ಬಟ್ಟೆ ನೋಡಿ ಮರ್ಯಾದೆ ಕೊಡೋದು ನಾವು ಅವ್ರನ್ನಲ್ಲ.
ಸರ್, ಏನು ಸರ್? ನೀವು ಮಾತಾಡಿ ಸರ್ ನೀಟಾಗಿ. ಏನಕ್ಕೆ ಆಫ್ ಮಾಡ್ಲಿ? ಏನಕ್ಕಂದ್ರಿ ನೀವು?
ಸರ್, ಇಲ್ಲ ನೋಡಿ ಸರ್, ನಾವು ಹೋಗಿ ಗಾಡಿ ನಿಲ್ಸಿದ್ವಿ. ಏ, ಪಾರ್ಕಿಂಗ್ ತೆಗಿ.
ನಿಂತ್ಕೊಳ್ಳಿ ಸರ್, ಇಲ್ಲಿ ಹಿಂಗಂದ್ರಿ ನೀವು.
ನಾನು ನಿನಗೆ ಅಂದಿಲ್ಲ ತಮ್ಮ, ಹೇಳ್ತೀನಿ ಕೇಳು.
ಅಂದಿಲ್ಲ. ಅಂದಿದ್ದೀರಾ ಸರ್ ನೀವು?
ಅಂದಿದ್ದೀರಾ?
ಇಲ್ಲಿಂದ ಎಲ್ಲ ತರಿಸ್ತಾ ಇವನು ಆಗ್ಲೇ ಬಂದಿದ್ದು ಹೇಳಿದ್ದೀನಿ. ಇಲ್ಲಪ್ಪ.
ಸರ್, ಇಲ್ಲ ನೋಡಿ ಸರ್, ಏನಾಯ್ತು ಗೊತ್ತಾ?
ಅಲ್ಲ, ನಾವೇನ್ ಮೂರ್ ಮನೆಗೆ ಹೋಗ್ ತಿಂತೀವಿ.
ನೀನ್ ಏನಂತ
ಕೆಲ್ಸ ಅವ್ರ್ ಕೆಲ್ಸ ಮಾಡ್ತಾರೆ. ಅದು ಬೆಳಿಗ್ಗೆಯಿಂದ ನಿಮ್ದು ತಪ್ಪದು, ನಾವೇನ್ ಹೇಳ್ತೀರಾ?
ಸರ್, ನಿಮ್ಮ ಹೆಸರು ಏನು ಹೇಳಿ ಸರ್? ನನಗೆ ಗೋಳಿ ಮಗ ಏನಕ್ಕಂದ್ರಿ ಸರ್ ಅಂತ ನಿಂತ್ಕೊಂಡು ಹೇಳಿ ಏನಕ್ಕೆ ಅಂತ.
ನನಗೆ
ಆ? ನೀವು ನಾನು ಸಾರ್ವಜನಿಕ ಸರ್, ನಾನು ಹೇಳ್ತೀನಿ.
ಇವರೆಲ್ಲ ಇದಾರೆ.
ಸರ್, ನೀವೇನು ಕೇಳಿದ್ರೆ ಅಂತ ನಿಂತ್ಕೊಂಡ್ ಮಾತಾಡಿ ಸರ್. ಏನಕ್ಕೆ ಹೋಗಿ ಅಂತಿದ್ದೀರಾ ಸರ್? ನಿಂತ್ಕೊಂಡ್ ಮಾತಾಡಿ ಸರ್, ನಿಂತ್ಕೊಂಡ್ ಮಾತಾಡಿ ಸರ್. ನೀವು ನೀವೇನಕ್ಕಂದ್ರಿ ಸರ್? ಏನಕ್ಕಂದಿರ ಅಂತಿದ್ದೀರಾ ಸರ್ ನೀವು?
ಸರ್, ಅವ್ರ್ ತಪ್ಪಾಯ್ತು ಅಂತ ಕೇಳ್ಬೇಕು, ಅವ್ರ್ ತಪ್ಪಾಯ್ತು ಅಂತ ಕೇಳ್ಬೇಕು. ಇಲ್ಲ ಬಿಡಲ್ಲ ಸರ್ ನಾನು.
ಸರ್, ಏನು ಸರ್? ಸರ್, ಏನು ಸರ್? ಸರ್, ಏನು ಸರ್? ಸರ್, ಏನು ಸರ್?
ಏ ತಮ್ಮ, ನೀನ್ ನನ್ ಕೆಲಸ
ಬೆಳಗಾಂ ಬಸ್ ಸರ್ ಇದು? ಏ ನಮ್ದು ಏನೋ ಬೇರೆ ಯಾಕೆ?
ಇಲ್ಲಿ ನೋಡಿ ಸರ್. ನೀವೆಲ್ಲ ಸರ್, ನೀವೆಲ್ಲ ಸರ್, ನೀವೆಲ್ಲ ಸಾರ್ವಜನಿಕರಿಗೂ ಹಿಂಗೆ ಏಕವಚನದಲ್ಲಿ ಮಾತಾಡ್ತೀರಾ ಸರ್? ಸರ್, ನೀವು ಇಲ್ಲಿ ಪೊಲೀಸ್ ಅಧಿಕಾರಿ ಅವಶ್ಯ ಪದ ಬಳಸಂಗಿಲ್ಲ ಸರ್ ನೀವು.
ಸಾರಿ ಅಂತ ಕೇಳ್ತಿದ್ದೇನೆ.
ಅಲ್ಲ ಸರ್, ಅಲ್ಲ, ಹೌದು.
ಇರ್ಲಿ ಬಿಡಪ್ಪ, ಸಾರಿ ಅಂತ ಕೇಳಿದ್ರಲ್ಲ ಬಿಡಮ್ಮ ಅಮ್ಮ. ಸಾರಿ ಅಂತ ಕೇಳಿದ್ರಲ್ಲ, ಆಯ್ತು ಬಿಡ್ರಿ, ಏನೋ ಬಿಡ್ರಿ, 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 ಆಯ್ತು ಬಿಡ್ರಿ, ಬಿಡ್ರಿ.
ಅಲ್ಲಣ್ಣ, ನಾಲ್ಕು ಗಾಡಿ ಗಾಡಿ ನಿಂತಿದೆ.
ಅಮ್ಮ, ಇರ್ಲಿ ಬಿಡಮ್ಮ ಇವಾಗ.
ಇವ್ರೇನಂದ್ರು, ನೆಕ್ಸ್ಟ್ ಹೋಗಿ ಬೇರೆಯವ್ರ ಗಾಡಿ ನಿಲ್ಸಿದಾರೆ ಸರ್, ತೆಗಸ್ರಿ ಅಂತ ಅಂದ್ರು ಇವ್ರು. ಅದಕ್ಕೆ ಹೋಗ, ನೀನೇನ್ ಹೇಳ್ತೀಯ?
ಕೆಲ್ಸ ನೀನ್ ನೋಡ್ಕೊಳ್ಳೋ
ನೀನ್ ನೋಡ್ಕೊ, ನನಗೇನ್ ಹೇಳ್ತೀಯ ಅಂತ ಅಂತಿದ್ದಾರೆ. ಇವ್ರ ಮನೆಗೆ ಹೋಗ್ತಾ ಬಟ್ಟೆ ನೋಡಿ ಮರ್ಯಾದೆ ಕೊಡೋದು ನಾವು ಅವ್ರನ್ನಲ್ಲ.
ಸಾರ್ವಜನಿಕರಾಗಿ ಒಂದ್ ಪ್ರ- ಪ್ರಶ್ನೆ ಮಾಡೋದ್ ತಪ್ಪಾ? ಸಾರ್ವಜನಿಕರಾಗಿ ಒಂದ್ ಪ್ರ- ಪ್ರಶ್ನೆ ಮಾಡೋದ್ ತಪ್ಪಾ? ಅವ್ರು ಯಾವ ರೀತಿ ಇದಾರೆ ಅಂತ ತಿಳ್ಕೊಳ್ಳಿ ಫಸ್ಟ್ ಅವರು.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.